Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇನು ನಮಗೆ ನವರಾತ್ರಿ ಹಬ್ಬ ಬರ್ತಾ ಇದೆ. ನವರಾತ್ರಿ ಹಬ್ಬದ ಪ್ರಯುಕ್ತ ತುಂಬ ಜನ ನನಗೆ ಸಾಮಾನ್ಯವಾಗಿ ಕೇಳ್ತಿರುವಂಥ ಪ್ರಶ್ನೆ, ನಾವು ಮಧ್ಯಾಹ್ನದ ಸಮಯದಲ್ಲಿ ಮಲಗಬಹುದಾ ಅಂತೇಳಿ, ಹಾಗೆಯೇ ದಿನಕ್ಕೆ ಎರಡು ಬಾರಿ ನಾವು ಸ್ನಾನ ಮಾಡಲೇಬೇಕಾ, ಅಂದರೆ ತಲೆಗೆ ಸ್ನಾನ ಮಾಡಲೇಬೇಕಾ, ಅದರ ಜೊತೆಯಲ್ಲಿ ನಮಗೆ ಉಪವಾಸ ಇರೋದಕ್ಕೆ ಆಗೋದಿಲ್ಲ, ಯಾವ ರೀತಿ ನಾವು ಆಚರಣೆ ಮಾಡಬೇಕು ಅಂತೇಳಿ ತುಂಬ ಸಾಮಾನ್ಯವಾಗಿ ಬರುವಂಥ ಪ್ರಶ್ನೆ ಆಗಿದೆ. ಇದರ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ.
ನಾವು ಮೊದಲು ನಿದ್ದೆ ಬಗ್ಗೆ ತಿಳಿದುಕೊಳ್ಳೋಣಂತೆ. ನಿದ್ದೆ ಅಂತಂದರೆ ನಾವು ಇವತ್ತು ಬೆಳಗ್ಗೆನೆ ಬೇಗನೆ ಎದ್ದು ದಿನನಿತ್ಯ ಪೂಜೆ ಮಾಡ್ತಾ ಇರ್ತೇವೆ. ಮಧ್ಯಾಹ್ನ ನಮಗೆ ಅನ್ಸೋದು ಸಹಜ, ಅಯ್ಯೋ ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತೇಳಿ ಅನಿಸ್ತಾ ಇರುತ್ತೆ. ಆದರೆ ನಿದ್ದೆ ಮಾಡೋ ಹಾಗಿಲ್ಲ, ಜಸ್ಟ್ ರಿಲ್ಯಾಕ್ಸ್ ಆಗ್ಬೋದು ಅಷ್ಟೇನೆ. ಅಂದರೆ ನೀವು ಅವತ್ತು ಈ ಒಂಬತ್ತು ದಿವಸಗಳು ಕೂಡ ನಾವು ತುಂಬ ಕಟ್ಟುನಿಟ್ಟಾಗಿ ಪಾಲನೆ ಮಾಡುವಂಥವ್ರು ಹಾಸಿಗೆ ಮೇಲೂ ಸಹ ಮಲಗೋದಿಲ್ಲ. ಅವರೊಂದು ಚಾಪೆ ಮೇಲೆ ಒಂದು ಜಮ್ಖಾನ ಆ ರೀತಿಯಾಗಿ ತೆಗೆದುಕೊಂಡು ಮಲ್ಕೊಳ್ತಾರೆ. ಆಮೇಲೆ ಬ್ರಹ್ಮಚರ್ಯ ಪಾಲನೆ ಮಾಡಬೇಕಾಗತ್ತೆ. ತುಂಬ ಕಟ್ಟುನಿಟ್ಟಾಗಿ ನಾವು ಈ ಹಬ್ಬವನ್ನು ಆಚರಣೆ ಮಾಡಬೇಕಾಗತ್ತೆ. ಹಾಗಾಗಿ ಯಾವ ರೀತಿ ನಾವು ಮಲ್ಕೋಬೇಕು ಅನ್ನೋದು ನಿಮ್ಮ ಆಯ್ಕೆ ಆಗಿರುತ್ತೆ. ಆ ರೀತಿಯಾಗಿ ಅದ್ರ ನಂತರ ನೋಡಿ, ನಿದ್ದೆಯನ್ನು ಮಾಡೋದಕ್ಕೆ ಬರೋದೇ ಇಲ್ಲ. ನೀವು ಒಂಬತ್ತು ದಿವಸಗಳು ಕೂಡ ಮಧ್ಯಾಹ್ನ ನಿದ್ದೆ ಮಾಡೋ ಹಾಗಿಲ್ಲ, ರಾತ್ರಿ ನೀವು ನಿದ್ದೆ ಮಾಡ್ಬೋದು. ಅಂದರೆ ರಾತ್ರಿ ನಾವು ದಿನನಿತ್ಯ ಕೆಂಪಾರತಿ ಮಾಡ್ತೇವೆ, ಮಾಡಿದ ನಂತರ ನೀವು ನಿದ್ದೆಯನ್ನು ಮಾಡ್ಬೋದು. ಹಾಗೆ ಸ್ನಾನದ ಬಗ್ಗೆ ಅಂತ ಬಂದಾಗ ಈ ನವರಾತ್ರಿಯಲ್ಲಿ ನಾವು ಎರಡು ಸಮಯದಲ್ಲೂ ಕೂಡ ಸ್ನಾನ ಮಾಡಬೇಕಾಗತ್ತೆ. ಅಂದರೆ ಕೆಲವೊಬ್ಬರಿಗೆ ಮೈಗ್ರೇನ್ ಇರುತ್ತೆ, ಮತ್ತು ಆಮೇಲೆ ತುಂಬ ಕೆಲವೊಬ್ಬರಿಗೆ ಬೇಗನೆ ಶೀತ ಆಗ್ತಾ ಇರುತ್ತೆ. ಅಂಥ ಒಂದು ಸಮಯದಲ್ಲಿ ದಿನನಿತ್ಯ ತಲೆಗೆ ಸ್ನಾನ ಮಾಡುವುದು ತುಂಬ ಕಷ್ಟ ಆಗುತ್ತೆ. ಯಾರು ಆರೋಗ್ಯವಾಗಿದ್ದೀವಿ, ನಾವು ಪಾಲನೆ ಮಾಡ್ತೀವಿ ಅನ್ನೋವಂಥವ್ರು ಡೈಲಿ ಒಂಬತ್ತು ದಿವಸವೂ ಕೂಡ ತಲೆಗೆ ಸ್ನಾನ ಮಾಡ್ಬೋದು. ಬೆಳಗ್ಗೆ ಒನ್ ಟೈಮ್ ಮಾಡಿದ್ರು ಸಾಕು, ಸಂಜೆನೂ ಮಾಡಬೇಕು ಅಂತೇನಿಲ್ಲ, ಬೆಳಗ್ಗೆ ಒನ್ ಟೈಮ್ ಮಾಡ್ಕೊಳ್ಳಿ ಸಾಕು. ಅದ್ರ ನಂತರ ನೋಡಿ, ಆಮೇಲೆ ಬೆಳಗ್ಗೆನೇ ಯಾಕೆ ಅಂತಂದರೆ ನಾವು ರಾತ್ರಿ ಮಲ್ಕೊಂಡ್ಬಿಟ್ಟಿರ್ತೀವಿ ಹಾಸಿಗೆ ಮೇಲೆ. ಹಾಗಾಗಿ ನಾವು ಬೆಳಗ್ಗೆ ನಾವು ತಲೆಗೆ ಸ್ನಾನ ಮಾಡಿನೇ ನಾವು ಪೂಜೆ ಮಾಡಬೇಕಾಗುತ್ತೆ. ಸಂಜೆ ಬಂದಾಗ ನೀವು ಹಾಗೆ ಜಸ್ಟ್ ಹಾಗೆ ಒಂದು ಸ್ನಾನ ಮಾಡಿಕೊಂಡು ಅದರ ನಂತರ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ನವರಾತ್ರಿ ಹಬ್ಬ ಆಗಿರೋದ್ರಿಂದ ನಾವು ಸಂಜೆ ಪೂಜೆಗೂ ಕೂಡ ತುಂಬ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ನಾನು ಹಾಗಾಗಿ ನೀವು
ಈಗ ಬೆಳಗ್ಗೆ ಮತ್ತು ರಾತ್ರಿ ಎರಡೂ ಸಮಯದಲ್ಲೂ ಕೂಡ ನಿಮಗೆ ಸ್ನಾನ ಮಾಡುವುದು ಕಷ್ಟ ಆಗುತ್ತೆ ಅನ್ನುವುದಾದರೆ, ಅದರಲ್ಲೂ ಆರೋಗ್ಯದ ಸಮಸ್ಯೆ ಇರುವಂಥವರು ನೀವು ಬೆಳಗ್ಗೆ ಮಾತ್ರ ಒಂದು ಸ್ನಾನ ಮಾಡಿಕೊಂಡು ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಸಾಯಂಕಾಲ ಆಪ್ಷನಲ್ ಆಗಿರುತ್ತೆ, ಅಂದರೆ ಸುಮ್ಮನೆ ಜಸ್ಟ್ ಹಾಗೇನೆ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ಆರೋಗ್ಯವಾಗಿರುವಂಥವ್ರು ಮಾತ್ರ ಎರಡು ಬಾರಿನೂ ಕೂಡ ತಲೆಗೆ ಸ್ನಾನ ಮಾಡಿಕೊಂಡು, ಅಂದರೆ ಒಮ್ಮೆ ಬೆಳಗ್ಗೆ ಮಾತ್ರ ಒಮ್ಮೆ ತಲೆಗೆ ಸ್ನಾನ ಮಾಡಿ ಸಂಜೆ ನಾರ್ಮಲ್ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೋಬೋದು. ಈಗ ಆರೋಗ್ಯದಲ್ಲಿ ಸಮಸ್ಯೆ ಇರುವಂಥವರು ವೀಕ್ಲಿ ಮೂರು ಸರಿನಾದ್ರೂ ನೀವು ವಾರದಲ್ಲಿ ಮೂರು ಬಾರಿನಾದರೂ ನೀವು ತಲೆ ಸ್ನಾನ ಮಾಡೇ ಮಾಡ್ತೀರಲ್ವ, ಆ ಥರ ನೀವು ಅದನ್ನ ಆಪ್ಷನ್ ತಗೋಬೋದು, ಆ ಆ ಥರ ಮಾಡ್ಕೋಬೋದು. ಆದರೆ ಮಾತ್ರ ವಿಜಯದಶಮಿ, ಆಯುಧ ಪೂಜೆ, ಸರಸ್ವತಿ ಪೂಜೆ, ಅಷ್ಟಮಿ ಈ ಥರ ಒಂದು ಸಮಯದಲ್ಲಿ ಮಾತ್ರ ನೀವು ತಲೆಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು.
ಹಾಗೆ ನೋಡಿ, ಈಗ ನಾನು ತಿಳಿಸ್ಕೊಡ್ತಿರುವಂಥ ಮಾಹಿತಿ ತುಂಬಾ ಮುಖ್ಯವಾದದ್ದು, ಪ್ರತಿಯೊಬ್ಬರಿಗೂ ಕೂಡ ಅನ್ವಯಿಸುತ್ತೆ. ಏನಪ್ಪ ಅಂತಂದರೆ, ನವರಾತ್ರಿ ಪೂಜೆ ಮಾಡೋದೇನಂತಂದರೆ ಒಂಬತ್ತು ದಿವಸಗಳು ನಾವೇನು ಅಮ್ಮನವ್ರ ಹತ್ರ ನಮ್ಮ ಒಂದು ಸಂಕಲ್ಪ ಕೋರಿಕೆ ಇಟ್ಕೊಂಡು ನಾವು ಪೂಜೆ ಮಾಡ್ತಾ ಇರ್ತೀವೋ ಅದು ಖಂಡಿತ ಈಡೇರುತ್ತೆ. ಆದರೆ ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಒಂದು ನಕಾರಾತ್ಮಕತೆ ಯೋಚನೆಗಳು ಬರೋದಕ್ಕೆ ಹೋಗಬಾರ್ದು. ಅಂದರೆ ಕೆಟ್ಟದ್ದೇನೋ ಯೋಚನೆಗಳು ಹಂಗಾಗ್ಬೋದೇನೋ ಹಿಂಗಾಗ್ಬೋದು, ಅವು ಯಾವೂ ಕೂಡ ನೀವು ಯೋಚನೆ ಮಾಡಬಾರ್ದು. ನಿಮ್ಮ ಸಂಕಲ್ಪ ಏನಿರುತ್ತೆ ಅದು ದೃಢವಾಗಿರಬೇಕು. ಈಗ ನೀವೇನೋ ಒಂದು ಮಕ್ಕಳ ಬಗ್ಗೆ ಒಂದು ಜಾಬ್ ಆಗಬೇಕು ಅಂದರೆ ಹಾಗೇ ಆಗುತ್ತೆ ಅನ್ನೋ ಒಂದು ದೃಢ ನಿರ್ಧಾರದಿಂದ ನೀವು ಪೂಜೆ ಮಾಡಬೇಕು. ಈ ರೀತಿಯಾಗಿ ನಿಮ್ಮ ಸಂಕಲ್ಪ ಕೋರಿಕೆ ಏನಿರುತ್ತೋ ಅದು ದೃಢವಾಗಿದ್ದಾಗ ಮಾತ್ರ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಹಾಗೆ ಮತ್ತೊಂದು ವಿಷಯ ಗಮನದಲ್ಲಿ ಇಟ್ಕೋಬೇಕು, ಈ ಒಂಬತ್ತು ದಿವಸ ಅದ್ರ ಜೊತೆಲಿ ವಿಜಯದಶಮಿ, ಈ ಹತ್ತು ದಿವಸಗಳು ಕೂಡ ಯಾರ ಹತ್ರನೂ ಒಂದು ಕೆಟ್ಟ ಮಾತುಗಳನ್ನು ಕೂಡ ನೀವು ಹೇಳಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಕೂಡ ಕೆಟ್ಟ ಮಾತುಗಳನ್ನು ಆಡಬೇಡಿ, ಅದರ ಜೊತೆಯಲ್ಲಿ ಕೆಟ್ಟದಾಗಿ ಯೋಚನೆ ಮಾಡಬೇಡಿ. ನಿಮ್ಮದು ಏನಿದ್ರೂ ಏನಪ್ಪ ಅಂತಂದರೆ ನವರಾತ್ರಿಲಿ ನಾವು ದುರ್ಗಾ ಮಾತೆ ಪೂಜೆ ಮಾಡಬೇಕು, ನಾವು ನಮಗೆ ಒಳ್ಳೇದಾಗಬೇಕು, ನಾನು ಈ ಥರ ಏನಾರು ಪೂಜೆ ಮಾಡ್ತಾ ಇದ್ದೇನೆ, ಶ್ಲೋಕ ಹೇಳ್ಕೊಳ್ತಾ ಇದ್ದೇನೆ, ನಾನು ಶ್ರೀದೇವಿ ಮಹಾತ್ಮೆ ಓದ್ತಾ ಇದ್ದೇನೆ, ಇದೇ ನಿಮ್ಮ ತಲೆಯಲ್ಲಿ ಇರಬೇಕೇ ವಿನಃ ಬೇರೆ ಯಾವುದನ್ನೂ ಕೂಡ ನೀವು ತಲೆಯಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗ್ಲೂ ನೀವು ನಾನು ಹೇಳಿರೋ ರೀತಿಯಲ್ಲಿ ಒಂಬತ್ತು ದಿವಸ ನೀವು ಪೂಜೆ ಮಾಡಿ ನೋಡಿ, ನಿಮಗೆ ಒಂಬತ್ತು ದಿವಸದೊಳಗೆ ನಿಮ್ಮ ಒಂದು ಫಲ ಈಡೇರದೆ ಹೋದರೆ ನೀವು ಕೇಳ್ಕೊಳ್ಳಿಬೇಕಾದ್ರೆ. ನೋಡಿ, ಉಪವಾಸದ ಆಚರಣೆ ಅಂತ ಬಂದಾಗ ಪ್ರತಿಯೊಬ್ಬ ಮಹಿಳೆಯರಾಗಿರ್ಬೋದು, ಯಾರೇ ಪೂಜೆ ಮಾಡ್ತಾ ಇರೋರಾಗಿರ್ಬೋದು, ಈ ನವರಾತ್ರಿಯಲ್ಲಿ ಮೂರು ರೀತಿಯ ಉಪವಾಸದ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಮೊದಲನೇದು ಏನಪ್ಪ ಅಂತಂದರೆ ತುಂಬ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾರೆ. ಈ ಒಂಬತ್ತು ದಿವಸಗಳು ಏನಿರುತ್ತೋ ಅವರು ಊಟವನ್ನೇ ಮಾಡೋದಿಲ್ಲ, ಜಸ್ಟ್ ಹಾಲು ಹಣ್ಣು ಇಷ್ಟನ್ನೇ ತೆಗೆದುಕೊಂಡು ಒಂಬತ್ತು ದಿವಸಗಳು ಕೂಡ ಉಪವಾಸ ಇದ್ದು ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ಅದೆಲ್ಲರಿಗೂ ಕೂಡ ಅಸಾಧ್ಯವಾದ ಮಾತು. ತುಂಬ ಆರೋಗ್ಯವಾಗಿದ್ದರೆ ಮಾತ್ರ ನಾವು ಆ ರೀತಿ ಆಚರಣೆ ಮಾಡಬೇಕಾಗುತ್ತದೆ. ಯಾಕಂದರೆ ಅದು ಒಂಬತ್ತು ದಿವಸಗಳು ಅಂತಂದರೆ ಸುಮ್ಮನೆ ಅಲ್ಲ ಅದು. ಹಾಗಾಗಿ ಆ ರೀತಿ ಮಾಡೋದು ತುಂಬಾ ಕಷ್ಟವಾಗುತ್ತೆ. ಅದರ ಇನ್ನೊಂದು ರೀತಿಯಲ್ಲಿ ಅಂತಂದರೆ ಬೆಳಗ್ಗೆ ಏನು ಪೂಜೆ ಮಾಡ್ತಾರೋ ಅಲ್ಲಿವರೆಗೂ ಕೆಲವೊಬ್ಬರು ಉಪವಾಸ ಇರ್ತಾರೆ. ಅದರ ಪೂಜೆಲಾದ ನಂತರದಲ್ಲಿ ನೀವು ಕೆಲವೊಬ್ಬರು ತಿಂಡಿಯನ್ನು ತಿನ್ಕೊಳ್ಳೋಂಥ ಪದ್ಧತಿ ಇರುತ್ತೆ, ಆ ರೀತಿ ಉಪವಾಸ ಆಚರಣೆ ಮಾಡ್ತಾರೆ. ಮತ್ತು ಮೂರನೇ ರೀತಿ ಅಂತ ಅಂತ ಬಂದಾಗ ಕೆಲವೊಬ್ಬರು ಬೆಳಗ್ಗೆಯಿಂದ ಸಾನ ಸಾಯಂಕಾಲ ತನಕ ಉಪವಾಸ ಇದ್ದು ರಾತ್ರಿ ಊಟ ಮಾಡ್ತಾರೆ. ಅದು ಕೂಡ ಸರಿಯಾದ ವಿಧಾನನೇ, ಯಾಕಂದರೆ ಒಂಬತ್ತು ದಿವಸಗಳು ಉಪವಾಸ ಇರೋದಕ್ಕಾಗೋದಿಲ್ವಲ್ಲ. ಹಂಗಾಗಿ ಬೆಳಗ್ಗೆ ಮಧ್ಯಾಹ್ನ ನೀವು ಸ್ವಲ್ಪ ಹಾಲು ಹಣ್ಣು ಆ ರೀತಿಯಾಗಿ ತೆಗೆದುಕೊಂಡು ರಾತ್ರಿ ಬೇಕಾದರೆ ನೀವು ಊಟವನ್ನು ಮಾಡ್ಬೋದು. ಅಂದರೆ ನೀವೇನು ಪ್ರಸಾದ ಮಾಡ್ಕೊಂಡಿರ್ತೀರ ಆ ಪ್ರಸಾದವನ್ನು ನೀವು ಸೇವನೆ ಮಾಡ್ಬೋದು. ಈ ರೀತಿಯಾಗೂ ಕೂಡ ನೀವು ಉಪವಾಸವನ್ನು ಆಚರಣೆ ಮಾಡ್ಬೋದು. ಮತ್ತೊಂದು ರೀತಿಯ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಏನಪ್ಪ ಅಂತಂದರೆ ಕೆಲವೊಬ್ಬರು ಅಂದರೆ ಅವರಿಗೆ ಸ್ವಲ್ಪ ಜವಾಬ್ದಾರಿ ಕಮ್ಮಿ ಇರುತ್ತೆ, ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ಟಿರ್ತಾರೆ, ಹಾಗಾಗಿ ಅವರಿಗೆ ಪೂಜೆ ಮಾಡೋದಕ್ಕೂ ಕೂಡ ಕಷ್ಟ ಆಗೋದಿಲ್ಲ. ಸೊ ಹಾಗಿದ್ದಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಕೆಲಸ ಮುಗಿಸ್ಕೊಂಡು ಅವರು ಸ್ನಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಂಡ್ಬಿಡ್ತಾರೆ. ಅವರಿಗೆ ಉಪವಾಸ ಇರೋದಕ್ಕೆ ಆಗೋದಿಲ್ಲ. ಅವರು ಏನಂತಂದರೆ ಏಳು ಎಂಟು ಗಂಟೆ ಒಳಗೆ ಪೂಜೆ ಮುಗಿಸ್ಕೊಳ್ತಾರೆ. ಅದರ ನಂತರದಲ್ಲಿ ಅವರು ಹಾಲು ಹಣ್ಣು ಆ ಥರ ಸೇವನೆ ಮಾಡ್ತಾರೆ. ಅವ್ರಿಗೆ ಕಷ್ಟ ಆಗೋದಿಲ್ಲ. ಆದರೆ ಯಾರಿಗೆ ಕಷ್ಟ ಆಗುತ್ತೆ ಅಂತಂದರೆ ಆರೋಗ್ಯದಲ್ಲಿ ಸಮಸ್ಯೆ ಇರುವಂಥವರು, ಅದರ ಜೊತೆಯಲ್ಲಿ ಸ್ವಲ್ಪ ವಯೋವೃದ್ಧರು, ವಯಸ್ಸಾಗಿರುವಂಥವರು, ಹಾಗೆಯೇ ಪುಟ್ಟ ಪುಟ್ಟ ಮಕ್ಕಳಿರೋ ಮನೆಯಲ್ಲಿ ಅಂಥದ್ದು ಏನಾಗುತ್ತೆ ಅಂತಂದರೆ ಅವ್ರ ಮನೆ ಕೆಲಸನೂ ಮುಗಿಸ್ಕೊಂಡು ಮಕ್ಕಳದಿಗೂ ಈಗ ಸ್ಕೂಲಿಗೆ ಹೋಗೋಂಥ ಸಂದರ್ಭ ಇರ್ಬೋದು, ಏನೇ ಆಗಿರ್ಬೋದು, ಮಕ್ಕಳಿರೋ ಮನೇಲಿ ಸ್ವಲ್ಪ ಕಷ್ಟನೇ. ಅಂಥ ಒಂದು ಸಂದರ್ಭದಲ್ಲಿ ಬೆಳಗ್ಗೆ ಒಂದು ಅವರಿಗೆ ಅವ್ರಿಗೆ ಪೂಜೆ ಮಾಡೋ ಸಮಯ ಅಂತಲೇ ಒಂದು ಹತ್ತು ಗಂಟೆನೋ ಹನ್ನೊಂದು ಹನ್ನೆರಡು ಗಂಟೆ, ಕೆಲವೊಬ್ರಿಗಂತೂ ಸ್ವಲ್ಪ ವಯಸ್ಸಾದಂಥವ್ರಿಗಂತೂ ಒಂದು ಹನ್ನೆರಡು ಗಂಟೆ ಆಗೇ ಬಿಡುತ್ತೆ. ನಾವು ಏನೇ ಹೇಳಿದ್ರು ಕೂಡ.
ಒಬ್ಬರೇ ಪೂಜೆ ಮಾಡಬೇಕಾಗುತ್ತೆ, ಒಂದು ದೇವ್ರಿಗೆ ಹೂ ಮುಡ್ಸೋಂಥ ಆಗಿರ್ಬೋದು, ಪ್ರಸಾದ ಸಿದ್ಧತೆ ಮಾಡ್ಕೋಬೇಕಾಗುತ್ತೆ, ಅಷ್ಟೋತ್ತರ ಹೇಳ್ಕೋಬೇಕು, ಶ್ರೀದೇವಿ ಮಹಾತ್ಮೆ ಹೇಳ್ಕೋಬೇಕಾಗುತ್ತದೆ, ದುರ್ಗಾ ಕವಚ ಇವೆಲ್ಲವನ್ನು ಹೇಳ್ಕೊಂಡು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅವರಿಗೆ ಒಂದು ಸಮಯ ಆಗೇ ಬಿಡುತ್ತೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಪ್ಪ ಅಂತಂದರೆ, ನಿಮ್ಮ ಒಂದು ಸಾಮರ್ಥ್ಯ ಮತ್ತು ಶಕ್ತಿಗನುಗುಣವಾಗಿ ಮಾತ್ರ ನೀವು ಉಪವಾಸವನ್ನು ಆಚರಣೆ ಮಾಡಿ. ಎಲ್ಲರೂ ಇರ್ತಾರಪ್ಪ, ನಾನು ಮಾಡಲೇಬೇಕು, ನಾನು ಉಪವಾಸ ಇದ್ರೇ ನನಗೆ ದೇವರಿಂದ ಒಳ್ಳೆಯದಾಗೋದು, ಆ ಥರ ಏನು ಇರೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಶಕ್ತಿಗನುಗುಣವಾಗಿ ಮಾತ್ರ ನೀವು ಉಪವಾಸದ ಆಚರಣೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೂ ಅದರಲ್ಲೂ ಏನಾಗುತ್ತೆ ಅಂದರೆ, ತುಂಬ ಜನ ಜಾಬ್ ಮಾಡೋರು ಇರ್ತಾರೆ, ಒಂದು ಪ್ರಯಾಣ ಮಾಡೋರು ಇರ್ತಾರೆ, ದೂರ ದೂರದಲ್ಲಿ ಹೋಗುವಂಥವ್ರು ಇರ್ತಾರೆ. ಸೊ ಹಾಗಿದ್ದಾಗ ಈ ರೀತಿಯಾಗಿ ನಾನು ಹೇಳೋ ರೀತಿಯಲ್ಲಿ ಒಂದು ಕಟ್ಟುನಿಟ್ಟಾಗಿ ಉಪವಾಸ ಆಚರಣೆ ಮಾಡೋದಕ್ಕಾಗೋದಿಲ್ಲ. ಅವರು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೋಬೋದು. ಅಂದರೆ ಅವಲಕ್ಕಿ ಆ ಥರ ತೆಗೆದುಕೊಳ್ಳೋದು, ಹಾಲು ಹಣ್ಣು ತೆಗೆದುಕೊಳ್ಳೋದು, ಈ ರೀತಿಯಾಗಿ. ಹಾಗೆ ನಾನು ಏನು ತಿನ್ನಬಾರ್ದು ಅನ್ನೋದನ್ನು ಕೂಡ ನಾನು ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆಯೇ ಉಪವಾಸದ ನಿಯಮ ಹೇಗಿರಬೇಕು ಅಂತಂದರೆ, ಮನೆಯಲ್ಲಿ ಎಲ್ಲರೂ ಕೂಡ ಖುಷಿಯಾಗಿರಬೇಕು, ನೀವು ಕೂಡ ಸಮಾಧಾನವಾಗಿರಬೇಕು. ಆ ರೀತಿಯಾಗಿದ್ದ ಆ ರೀತಿಯಾಗಿ ನೀವು ಉಪವಾಸ ಆಚರಣೆ ಮಾಡಬೇಕು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರು ಒಂದು ಸಂಕಲ್ಪ ಮಾಡ್ಕೊಂಡ್ಬಿಡ್ತಾರೆ, ನಾನು ಒಂಬತ್ತು ದಿವಸನೂ ಉಪವಾಸ ಇದ್ದೇ ಆಚರಣೆ ಮಾಡ್ತೇನೆ ಅಂತೇಳಿ ಒಂದು ಏನೋ ಒಂದು ಖುಷಿಗೆ ಎಲ್ಲರೂ ಮಾಡ್ತಾರೆ, ನಾವು ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಬಿಡ್ತಾರೆ. ಆದರೆ ಅವ್ರಿಗೆ ಆಮೇಲೆ ಹಸಿವು ತಡೆಯೋದಕ್ಕಾಗೋದಿಲ್ಲ. ಅವಾಗ ಏನಾಗುತ್ತೆ ಅಂತಂದರೆ, ನಮಗೆ ದೇವರ ಕಡೆ ಗಮನಕ್ಕಿಂತ ಹೆಚ್ಚಾಗಿ ಹಸುವಿನ ಕಡೆನೇ ಹೆಚ್ಚಾಗ್ಬಿಟ್ಟಿರುತ್ತೆ. ಹಾಗಾಗಿ ಉಪವಾಸದ ಬಗ್ಗೆ ಮಾತ್ರ ಸಂಕಲ್ಪ ಮಾಡ್ಕೋಬೇಡಿ, ನಿಮ್ಮ ಕೋರಿಕೆ ಸಂಕಲ್ಪ ಮಾಡ್ಕೊಳ್ಳಿ ಅಷ್ಟೇ. ಉಪವಾಸ ಆ ಒಂದು ಸಂದರ್ಭದಲ್ಲಿ ಅವತ್ತಿನ ದಿವಸಕ್ಕೆ ಹೇಗಾಗುತ್ತೋ ಆ ಒಂದು ಮಟ್ಟಕ್ಕೆ ನೀವು ಉಪವಾಸವನ್ನು ಆಚರಣೆ ಮಾಡ್ತಾ ಹೋಗಿ. ಎಲ್ಲರೂ ಕೂಡ ಉಪವಾಸ ಆಚರಣೆ ಮಾಡಲೇಬೇಕು, ಆ ಥರ ಪದ್ಧತಿಯನ್ನು ಇರೋದಿಲ್ಲ. ಹಾಗೆ ನೋಡಿ, ಗರ್ಭಿಣಿ ಮತ್ತು ಬಾಣಂತಿಯರು, ಹಾಗೆಯೇ ವಯಸ್ಸಾದಂಥವರು, ಆ ರೀತಿ ಆರೋಗ್ಯದಲ್ಲಿ ಸ್ವಲ್ಪ ಕಷ್ಟ ಇದ್ದಂಥವರು, ಇವರೆಲ್ಲರೂ ಕೂಡ ಬೆಳಗ್ಗೆನೆಯಿಂದನೂ ಉಪವಾಸ ಇರಬೇಕು ಅಂತ ಇರೋದಿಲ್ಲ. ಪೂಜೆಗೂ ಮುಂಚೆ ಒಂದು ಲೋಟ ಹಾಲನ್ನು ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಹಾಲನ್ನು ಕುಡಿದು ಅದರ ನಂತರದಲ್ಲಿ ನೀವು ಒಂದು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಹಾಗೆಯೇ ನಿಮಗೆ ಮತ್ತೊಂದು ನಾನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾರೇ ಪೂಜೆ ಮಾಡ್ತಾ ಇರ್ಬೋದು, ಉಪವಾಸ ಇದ್ದು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಕಾಫಿ ಟೀ ತೆಗೆದುಕೊಳ್ಳೋಕೆ ಹೋಗಬೇಡಿ. ಕಾಫಿ ಟೀ ಏನಾಗುತ್ತೆ ಅಂತಂದರೆ ಆ ಸಮಯದಲ್ಲಿ ನಮಗೆ ಹೊಟ್ಟೆ ತುಂಬುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉಪವಾಸ ಇರ್ತಾರೆ, ಅದರೊಂದು ಮೂರ್ನಾಲ್ಕು ಸರಿ ಟೀ ಕುಡಿಯೋಂಥದ್ದು, ಈ ಥರ ಪದ್ಧತಿನ ಒಂಬತ್ತು ದಿವಸನೂ ಕೂಡ ಆಚರಣೆ ಮಾಡಿಬಿಡ್ತೀರಿ. ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ, ಅದರಿಂದ ನಮಗೆ ಆರೋಗ್ಯದ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಅದರ ಬದಲಿಗೆ ನೀವು ಹೊಟ್ಟೆನೂ ತುಂಬುತ್ತೆ. ಡ್ರೈ ಫ್ರೂಟ್ಸ್ ತಿಂದರೆ, ಈಗ ಕ್ಯಾಶು ನಟ್ಸ್ ಆಗಿರ್ಬೋದು, ಅಕ್ರೋಟ್ ಆಗಿರ್ಬೋದು, ನಿಮಗೆ ಯಾವೆಲ್ಲ ಒಂದು ಒಂದು ಡ್ರೈ ಫ್ರೂಟ್ಸ್ ತಿನ್ನಬೇಕು ಅಂತ ಆಸೆ ಇರುತ್ತೋ ಅದನ್ನೆಲ್ಲನೂ ತಂದಿಟ್ಕೊಳ್ಳಿ. ಹಣ್ಣುಗಳನ್ನು ತಿನ್ಕೊಳ್ಳಿ, ಹಣ್ಣುಗಳ ಜ್ಯೂಸ್ ಮಾಡ್ಕೊಳ್ಳಿ, ಎಲ್ಲ ಥರದ್ದು ಬಾದಾಮ್ ಮಿಲ್ಕ್ ತಗೊಳ್ಳಿ ಬೇಕಾದರೆ. ಆ ಥರವಾಗಿ ನಿಮಗೆ ಯಾವುದೆಲ್ಲ ಇಷ್ಟ ಆಗುತ್ತೋ ಆ ರೀತಿಯೆಲ್ಲ ನೀವು ತೆಗೆದುಕೊಂಡು ಉಪವಾಸವನ್ನು ಆಚರಣೆ ಮಾಡ್ಬೋದು. ಹಾಗೆ ಉಪವಾಸದಲ್ಲಿ ನಾವು ಏನೆಲ್ಲ ಸೇವನೆ ಮಾಡ್ಬೋದಪ್ಪ ಅಂತಂದ್ರೆ, ಅಂದರೆ ಹಸುವಿರುವಂಥ ಸಂದರ್ಭದಲ್ಲಿ ತುಂಬ ಹಸಿವಾಗ್ತಾ ಇದಪ್ಪ, ನನ್ನ ಕೈಲಿ ಇರೋಕ್ಕೆ ಆಗ್ತಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಸೇವನೆ ಮಾಡ್ಬೋದು ಅನ್ನುವುದಾದರೆ, ಆದಷ್ಟು ಅವಲಕ್ಕಿ ಅಂತೂ ಇರುತ್ತೆ ಮನೆಯಲ್ಲಿ, ಅವಲಕ್ಕಿಗೆ ಸ್ವಲ್ಪ ಮೊಸರು ಸಕ್ಕರೆ ಹಾಕ್ಕೊಂಡು ಅದನ್ನು ತಿನ್ಕೊಳ್ಳಿ. ಇನ್ನು ಸಾಬುದಾನ ಕಿಚಡಿಯನ್ನು ಕೂಡ ನೀವು ಮಾಡ್ಕೋಬೋದು. ಹಾಗೆ ಅದ್ರ ಜೊತೆಲಿ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ,
ಆಲೂಗಡ್ಡೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡ್ತಾರೆ. ಆದರೆ ಅದು ಎಷ್ಟು ಪ್ರಮಾಣದಲ್ಲಿರಬೇಕೋ ತಕ್ಕ ಮಟ್ಟಿಗೆ ಮಾತ್ರ ನಮಗೆ ಆಲೂಗಡ್ಡೆಯನ್ನು ಸೇವನೆ ಮಾಡುವುದು ಒಳ್ಳೆಯದು. ಹಾಗೆಯೇ ಡ್ರೈ ಏನಪ್ಪ ಅಂತಂದರೆ ತುಂಬ ಡೀಪ್ ಫ್ರೈ ಆಗಿರುವಂಥದ್ದು ತಿನ್ನೋಕ್ಕೆ ಹೋಗಬೇಡಿ. ಆಲೂಗಡ್ಡೆ ಚಿಪ್ಸ್ ಅಂತೆ ಅಂಥವು ತಿನ್ನೋದಕ್ಕೆ ಹೋಗಬೇಡಿ. ಒಂದು ಬೇಯಿಸ್ಕೊಂಡು ಆ ರೀತಿಯಾಗಿ ನೀವು ಒಂದು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳೋದು ಒಳ್ಳೆಯದು. ಅಥವಾ ಉಪ್ಪಿಟ್ಟನ್ನು ತಿಂತಿದ್ದೀರಿ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ನೀವು ಒಂದು ಉಪ್ಪಿಟ್ಟನ್ನು ಕೂಡ ಸೇವನೆ ಮಾಡ್ಬೋದು. ಈ ಉಪವಾಸದಲ್ಲಿ ನಾವು ಈಗೆಲ್ಲ ನಾನು ಏನು ಹೇಳಿದೆ, ಅವಲಕ್ಕಿ, ಸಾಬುದಾನ, ಕಿಚಡಿ ಇವೆಲ್ಲ ತೆಗೆದುಕೋಬೋದು ಅಂತೇಳಿ, ಅದನ್ನು ನಾವು ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಳ್ಳೋಕೆ ಹೋಗಬಾರ್ದು. ಹಸಿವನ್ನು ತಡೆಯೋ ಮಟ್ಟಕ್ಕೆ ಮಾತ್ರ. ಯಾಕಂದರೆ ಉಪವಾಸ ಅಂತಂದರೆ ಉಪವಾಸ ಆಚರಣೆ ಮಾಡಲೇಬೇಕಾಗುತ್ತದೆ ನಾವು. ಹಾಗಾಗಿ ನೀವು ಒಂದು ಸ್ವಲ್ಪ ಮಟ್ಟಿಗೆ ಹಸಿವನ್ನು ತಡೆಯೋ ಮಟ್ಟಕ್ಕೆ ಮಾತ್ರ ನೀವು ಈ ಉಪವಾಸದ ಆಚರಣೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ ಏನು ತೆಗೆದುಕೋಬೇಕು ಅನ್ಕೊ ಅಷ್ಟರ ಮಟ್ಟಿಗೆ ತೆಗೆದುಕೊಂಡು ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ನಾವು ಯಾವ ತರಕಾರಿಯನ್ನು ಸೇವನೆ ಮಾಡಲೇಬಾರ್ದು ಅಂತ ಅನ್ನೋದಾದರೆ ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಆಮೇಲೆ ಶುಂಠಿ, ಈ ಥರ ಒಂದು ಕೆಲವೊಂದು ವಸ್ತುಗಳನ್ನು ಮಾತ್ರ ನಾವು ಸೇವನೆ ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಮತ್ತೊಂದು ಮಾಹಿತಿ, ಈಗ ನೀವು ಕೇಳ್ಬೋದು, ನಾವು ಬೆಳಗ್ಗೆ ಪ್ರಸಾದವಾಗಿ ನಾವು ಒಂದು ದಿನನಿತ್ಯ ನಾವು ದೇವರಿಗೆ ಅಂತಂದಾಗ ನವರಾತ್ರಿಯಲ್ಲಿ ನಾವು ಒಂಬತ್ತು ರೀತಿಯಗಳನ್ನು ಕೂಡ ನಾವು ಪ್ರಸಾದವನ್ನು ಮಾಡೇ ಮಾಡ್ತೀವಿ. ಈಗ ಅನ್ನದಲ್ಲಿ ಮಾಡುವಂಥದ್ದು ಅಕ್ಕಿಯನ್ನು ನಾವು ಸೇವನೆ ಮಾಡಲೇಬಾರ್ದು ಉಪವಾಸ ಇರುವಂಥ ಸಂದರ್ಭದಲ್ಲಿ. ಆದರೆ ಪ್ರಸಾದದ ಅಂತ ಬಂದಾಗ ನಾವು ಏನು ಮಾಡ್ತೀವಿ ಅಂದರೆ ಪುಳಿಯೋಗರೆ ಮಾಡ್ತೀವಿ, ಸಕ್ಕರೆ ಪೊಂಗಲ್ ಅಂತೆ, ಈ ಥರ ಎಲ್ಲ ನಾವು ಒಂದು ವಿಶೇಷವಾಗಿ ಪ್ರಸಾದಗಳನ್ನ ನಾವು ಖಾರ ಪೊಂಗಲ್ ಇವೆಲ್ಲವನ್ನು ಮಾಡ್ತಾನೆ ಇರ್ತೀವಿ. ಆ ಒಂದು ಸಂದರ್ಭದಲ್ಲಿ ನೀವು ಪ್ರಸಾದವಾಗಿ ಒಂದು ಸ್ಪೂನಷ್ಟು ಆ ಥರ ನೀವು ತೆಗೆದುಕೋಬೋದೇ ವಿನಃ ನೀವು ಹೊಟ್ಟೆ ತುಂಬುವಷ್ಟು ನೀವು ಆ ಪ್ರಸಾದವನ್ನು ತಿನ್ನೋದಕ್ಕೆ ಬರೋದಿಲ್ಲ. ರಾತ್ರಿ ನೀವು ಒಂದು ಕೆಂಪಾರತಿ ಎಲ್ಲ ಮಾಡಿದ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಆ ಒಂದು ಸಮಯದಲ್ಲಿ ನೀವು ತೆಗೆದುಕೋಬಹುದು. ಹಾಗೆಯೇ ಉಪವಾಸ ಇದ್ದಾಗ ಆದಷ್ಟು ಎಳ್ನೀರನ್ನು ಕುಡೀರಿ, ಡೈಲಿ ಎಳ್ನೀರು ಕುಡೀರಿ. ಹಾಗೆಯೇ ಕಬ್ಬಿನ ಹಾಲನ್ನು ಕುಡಿಬೋದು, ಅದರಲ್ಲಿ ಕಬ್ಬಿನ ಅಂಶ ಇರುತ್ತೆ, ಅದನ್ನು ಸಹ ನೀವು ತೆಗೆದುಕೊಳ್ಳಿ. ಈ ರೀತಿಯಾಗಿ ನೀವು ತೆಗೆದುಕೋಬೋದು. ಆದರೆ ನಿಮ್ಗೆ ಇನ್ನೊಂದು ಮಾಹಿತಿ ಹೇಳಬೇಕು, ಕೆಲವೊಂದು ಪ್ರದೇಶಗಳಲ್ಲಿ ಅಂದರೆ ಕೆಲವೊಂದು ಸ್ಥಳಗಳಲ್ಲಿ ಗೋಧಿಯನ್ನು ಸೇವನೆ ಮಾಡೋದಿಲ್ಲ. ನಮ್ಮ ಕಡೆಯಲ್ಲಿ ಗೋಧಿಯನ್ನು ನಾವು ಸೇವನೆ ಮಾಡ್ತೇವೆ. ಅದರಲ್ಲೂ ಕೆಲವೊಬ್ಬರಿಗೆ ಆರೋಗ್ಯದ ದೃಷ್ಟಿಯಿಂದ, ಅಂದರೆ ಕೆಲವರು ಶುಗರ್ ಇರುತ್ತೆ, ಕೆಲವೊಂದು ಆರೋಗ್ಯದ ದೃಷ್ಟಿಯಿಂದ ಚಪಾತಿ ತಿನ್ನೋ ಅಂತ ತಿನ್ನಲೇಬೇಕಾಗುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಅವರು ಗೋಧಿಯನ್ನು ಉಪಯೋಗಿಸ್ಕೊಳ್ಳೇಬೇಕಾಗುತ್ತದೆ. ಅದು ಕೆಲವೊಂದು ಕಡೆ ಉಪಯೋಗಿಸೋದಿಲ್ಲ, ಕೆಲವೊಂದು ಕಡೆ ಉಪಯೋಗಿಸ್ತಾರೆ. ಹಾಗಾಗಿ ನೀವೇ ಆಪ್ಷನಲ್ ತೆಗೆದುಕೋಬೋದು ಅದನ್ನ. ಅದು ಆಮೇಲೆ ಹಂಗಾಗಿ ಈಗ ನಾವು ಗೋಧಿ ರವೆಯಿಂದ ನಾವು ಉಪ್ಪಿಟ್ಟನ್ನು ಮಾಡ್ಕೊಳ್ತೇವೆ. ಅಂದರೆ ಕೆಲವೊಬ್ಬರು ಗೋಧಿಯನ್ನು ಉಪಯೋಗಿಸೋದಿಲ್ಲ. ಆ ಥರ ನಿಮಗೆ ಏನು ಸರಿ ಅನಿಸುತ್ತೋ ಆ ಒಂದು ಸಂದರ್ಭದಲ್ಲಿ ನೀವು ಅದನ್ನು ಮಾಡ್ಕೋಬಹುದು. ಹಾಗೆ ಕೆಲವೊಂದು ಸ್ಥಳಗಳಲ್ಲಿ ಗೆಣಸು ಸಹ ಸಿಗುತ್ತೆ. ಆ ಒಂದು ಸಿಹಿ ಗೆಣಸನ್ನು ಕೂಡ ನೀವು ತಿನ್ಬೋದು. ಅದು ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬೆಲ್ಲ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ, ಅದನ್ನು ಕೂಡ ನೀವು ಸೇವನೆ ಮಾಡ್ಬೋದು. ಹಾಗೆಯೇ ಮತ್ತೊಂದು ಏನಪ್ಪ ಅಂದರೆ ಬದನೆಕಾಯಿ ಅಂತೂ ತಿನ್ನೋದಕ್ಕೆ ಬರೋದೇ ಇಲ್ಲ. ಈಗಾಗಲೇ ಹೇಳ್ಬಿಟ್ಟಿದ್ದೇನೆ, ಆ ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ ಇವ್ಯಾವೂ ಕೂಡ ತಿನ್ನೋದಕ್ಕೆ ಬರೋದಿಲ್ಲ ಅಂತೇಳಿ.
ಹಾಗೆಯೇ ನೋಡಿ, ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳಬೇಕು. ಈಗ ನಾವು ಅವಲಕ್ಕಿ ಎಲ್ಲ ತಿಂತಾ ಇರ್ತೀವಿ, ಆದರೆ ಅದಕ್ಕೆ ಉಪ್ಪು ಹಾಕ್ಬೋದಾ ಅಂತ ನೀವು ಕೇಳ್ಬೋದು. ಉಪ್ಪನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಅಂದರೆ ನಿಮಗೆ ಗೊತ್ತಿರ್ಬೋದು, ಸ್ಮೋ ಇದು ಪುಡಿ ಉಪ್ಪು ಅಂತಾರಲ್ಲ, ಅದನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಈ ಒಂದು ಸಮಯದಲ್ಲಿ ನಾವು ಆದಷ್ಟು ಸೀ ಸಾಲ್ಟ್ ಅಂತ ಬರುತ್ತೆ, ಸಮುದ್ರದ ಉಪ್ಪು, ಅದನ್ನು ಸೇವನೆ ಮಾಡಬೇಕಾಗುತ್ತೆ. ಅದು ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗೋದಿಲ್ಲ. ಅದು ಸಮುದ್ರದ ಉಪ್ಪು ಅದನ್ನೇ ನೀವು ಸೇವನೆ ಮಾಡಿ. ಇಲ್ಲ ಅಂತಂದರೆ ಮನೇಲಿರುವಂಥ ಕಲ್ಲು ಉಪ್ಪನ್ನೇ ಪೌಡರ್ ಮಾಡಿಕೊಂಡು ನೀವು ಅದನ್ನು ಅಂದರೆ ಸ್ವಲ್ಪ ಜಜ್ಜಿಬಿಟ್ಟು ಸ್ವಲ್ಪ ಪುಡಿ ಮಾಡಿಕೊಂಡು ಕೂಡ ನೀವು ಅದನ್ನು ಸೇವನೆ ಮಾಡ್ಬೋದು. ಆದರೆ ಕ ಇದು ಏನಪ್ಪ ಅಂದರೆ ಪುಡಿ ಉಪ್ಪು ತಿನ್ನೋದಕ್ಕೆ ಬರೋದಿಲ್ಲ.
ಹಾಗೆ ಕಾಳುಗಳನ್ನು ಸಹ ಮೊಳಕೆ ಕಟ್ಟಿ ಇಡಿ, ಅದರಿಂದನೂ ಕೂಡ ನೀವು ಸಲಾಡ್ ಮಾಡ್ಕೊಂಡು ತಿನ್ಬೋದು. ಈ ರೀತಿಯಾಗಿ ನೀವು ಉಪವಾಸ ಆಚರಣೆ ಮಾಡ್ಬೋದು. ಆದರೆ ಸಂಪೂರ್ಣವಾಗಿ ಖಾಲಿ ಹೊಟ್ಟೆಯಲ್ಲಿ ಕೂಡ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಅದೇ ರೀತಿಯೇ ಹೊಟ್ಟೆ ತುಂಬಾನು ಸಹ ಊಟ ಮಾಡಿ ನಾವು ಪೂಜೆ ಮಾಡೋದಕ್ಕೂ ಬರೋದಿಲ್ಲ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಉಪವಾಸ ಅಂತ ಈಗಾಗಲೇ ನಿಮ್ಗೆ ಹೇಳಿದಾಗೆ ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವು ಉಪವಾಸನೂ ಮಾಡಿ. ಬೆಳಗ್ಗೆಯಿಂದನೂ ರಾತ್ರಿ ತನಕ ಉಪವಾಸ ಇರೋದು ಅಂತಂದರೆ ಸ್ವಲ್ಪ ಕಷ್ಟ ಸಾಧ್ಯ. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಉಪವಾಸ ಇರಿ, ಆಚರಣೆ ಮಾಡಿ. ಅವಲಕ್ಕಿನೂ ಸಹ ತಿನ್ಬೋದು. ಹಾಗೆಯೇ ಅದ್ರ ಜೊತೆಲಿ ನಾವು ಹಣ್ಣುಗಳನ್ನ ತಿನ್ಬೋದು, ಡ್ರೈ ಫ್ರೂಟ್ಸ್ ತಿನ್ಬೋದು. ಈಗಾಗಲೇ ನಿಮ್ಗೆ ಹೇಳ್ದಾಗೆ ಕಾಳುಗಳನ್ನು ಮೊಳಕೆ ಮೊಳಕೆ ಕಟ್ಟಿ ಅದನ್ನು ಕೂಡ ನೀವು ಸಲಾಡ್ ಥರ ಮಾಡಿಕೊಂಡು ತಿನ್ನಿ, ಜ್ಯೂಸ್ ಕುಡೀರಿ, ಎಳ್ನೀರು ತಗೊಳ್ಳಿ. ಈ ರೀತಿಯಾಗಿ ನೀವು ಉಪವಾಸ ಆಚರಣೆ ಮಾಡಿ. ಸಂಪೂರ್ಣವಾಗಿ ಉಪವಾಸ ಇರೋದಕ್ಕೆ ಮಾತ್ರ ಹೋಗಬೇಡಿ. ಸಾಬುದಾನ ತೆಗೆದುಕೋಬೋದು. ಆ ರೀತಿಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ಆಲೂಗಡ್ಡೆ ತೆಗೆದುಕೊಳ್ಳಿ. ತುಂಬ ಆಲೂ ಒಂದು ಹೊಟ್ಟೆ ತುಂಬ ತಿನ್ನುವಷ್ಟು ಆಲೂಗಡ್ಡೆನೂ ಸಹ ನೀವು ತಿನ್ನೋದಕ್ಕೆ ಹೋಗಬಾರ್ದು. ಕೆಲವೊಂದು ನಿಮಗೆ ಈಗ ತಿಳಿಸ್ಕೊಟ್ಟಿದ್ದೇನೆ ಏನೆಲ್ಲ ತೆಗೆದುಕೋಬಾರ್ದು ಅಂತೇಳಿ. ಆ ರೀತಿಯಾಗಿ ನೀವು ಅಷ್ಟೊಂದು ಮಟ್ಟಿಗೆ ಮಾತ್ರ ನಾವು ಉಪವಾಸ ಆಚರಣೆ ಮಾಡಲೇಬೇಕಾಗುತ್ತೆ. ಹಾಗೆ ನಿಮಗೆ ಆರೋಗ್ಯದ ಪರಿಸ್ಥಿತಿ ಅಂತಂದರೆ ಆರೋಗ್ಯ ಸರಿ ಇಲ್ಲದೆ ಹೋದಾಗ ಅಥವಾ ನೀವು ತುಂಬ ದೂರ ಪ್ರಯಾಣ ಮಾಡೋದಕ್ಕೆ ಹೋಗ್ಬೇಕಂತಂದಾಗ ಉಪವಾಸ ಇರೋದು ಬೇಡ. ನೀವು ನಾರ್ಮಲಾಗಿ ನೀವು ಯಾವ ರೀತಿ ನೀವು ಆಹಾರವನ್ನು ತೆಗೆದುಕೊಳ್ತಿದ್ರು ಅದೇ ರೀತಿಯೇ ತೆಗೆದುಕೊಳ್ಳಿ. ಆದರೆ ಮನೆಯಲ್ಲಿ ನಾನ್ ವೆಜ್ ಮಾಡೋದಾಗಲಿ ಅಥವಾ ನೀವು ಸಹ ಹೊರಗೆ ತಿನ್ನೋದಾಗಲಿ ಆ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಸಾತ್ವಿಕ ಆಹಾರವನ್ನು ನೀವು ತೆಗೆದುಕೊಂಡು ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು.
ಅಂದರೆ ಆರೋಗ್ಯದಲ್ಲಿ ಎಲ್ಲ ರೀತಿಯಲ್ಲೂ ಸರಿ ಇದ್ದು ತುಂಬ ಗಟ್ಟಿಮುಟ್ಟಾಗಿ ಎಲ್ಲ ಚೆನ್ನಾಗಿದ್ದರು, ವಯಸ್ಸಿತ್ತು ಅಂತ ಅನ್ನುವಂಥವರು ಆದಷ್ಟನ್ನು ಒಂಬತ್ತು ದಿವಸನೂ ಕೂಡ ನೀವು ಉಪವಾಸ ಇದ್ದು ಆಚರಣೆ ಮಾಡಿ. ಈಗಾಗಲೇ ಹೇಳಿದ್ದೇನೆ ಯಾವ ರೀತಿ ಉಪವಾಸದ ನಿಯಮಗಳಿರಬೇಕು ಅಂತೇಳಿ. ಸೊ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನವರಾತ್ರಿಯ ಪೂಜೆಯ ಬಗ್ಗೆ ತಿಳಿಸ್ಕೊಡುವಂಥ ವಿಚಾರ ತುಂಬ ಅಂದರೆ ತುಂಬಾ ಇದೆ. ಪ್ರತಿಯೊಂದ್ರ ಬಗ್ಗೆಯೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. Thank you.